ನಾನು ದಯಾನಂದ ಸ್ವಾಮಿ ಸಿರ್ಸಿ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಜಿಲ್ಲಾ ಘಟಕದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ಈಗಾಗಲೇ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕ್ರಷಿಂಗ್ ಸ್ಟಾರ್ಟ್ ಆಗಿ ಎಲ್ಲ ಸಕ್ಕರೆ ಕಾರ್ಖಾನೆಗಳು ಪ್ರಾರಂಭವಾಗುತ್ತದೆ. ಆದರೆ ಇಲ್ಲಿವರೆಗೆ ಯಾವುದೇ ಥರದ ದರ ನಿಗದಿಯಾಗಿಲ್ಲ. ಈ ಟನ್ ಕಬ್ಬಿಗೆ ನಮ್ಮದೇನಪ್ಪ ಅಂದ್ರೆ ಮೂರು ಸಾವಿರ ಐದುನೂರು ರೂಪಾಯಿ ಡಿಮ್ಯಾಂಡ್ ಇತ್ತು. ಈಗಾಗಲೇ ಜಿಲ್ಲಾಡಳಿತ ಒಂದು ಎರಡು ಸಲ ಮೀಟಿಂಗ್ ಮಾಡಿದಾಗ ನಾವು ಹನ್ನೆರಡನೇ ತಾರೀಕಿಗೆ ನಾವು ದೊಡ್ಡ ಹೋರಾಟ, ನ್ಯಾಷನಲ್ ಹೈವೇ ರಾಷ್ಟ್ರೀಯ ಹೆದ್ದಾರಿಯನ್ನು ಬಂದ್ ಮಾಡುವುದೊಂದು ಮೊದಲೇ ತಿಳಿಸಿದ್ದೆವು. ಆದರೆ ಮೊನ್ನೆ ಏನಪ್ಪಾ ಅಂದ್ರೆ ಅದನ್ನು ಬಂದ್ ಮಾಡಿದೆವು. ಆದರಂತ ನಿನ್ನೆ ಏನಪ್ಪಾ ಅಂದ್ರೆ ಮತ್ತೆ ಮೂರನೇ ಸಭೆ ಜಿಲ್ಲಾಧಿಕಾರಿಗಳು ಕರೆಸಿ ನಮ್ಗೆ ಇಪ್ಪತ್ತೆಂಟು ನೂರು ಪ್ಲಸ್ ಐವತ್ತು ಐವತ್ತು ಮಾದರಿಯಲ್ಲಿ ಎರಡು ಸಾವಿರ ಒಂಬತ್ತು ಒಂಬೈನೂರು ಕೊಡ್ತೀನಂತ ಹೇಳಿದರು. ಅದಕ್ಕೆ ನಾವು ಯಾರೂ ಒಪ್ಪಲಿಲ್ಲ. ಮತ್ತು ಈಗ ಏನಪ್ಪ ಅಂದ್ರೆ ಓ ಧರಣಿ ಸತ್ಯಾಗ್ರಹ ರಾತ್ರಿ ಏನಪ್ಪ ನಿರಂತರ ಸತ್ಯಾಗ್ರಹಕ್ಕೆ ಏನಪ್ಪ ಅಂದ್ರೆ ನಿನ್ನೆ ಹಿಡಿದು ಚಾಲನೆ ಕೊಟ್ಟಿದ್ದೆವು. ಈಗಾಗಲೇ ನಮ್ಮ ಗುಲ್ಬರ್ಗಾದಲ್ಲಿ ಮೂರು ಸಾವಿರ ಒಂದು ನೂರ ಎಪ್ಪತ್ತಾರು ರೂಪಾಯಿ ಘೋಷಣೆ ಮಾಡ್ಯಾರ. ಮಹಾರಾಷ್ಟ್ರದಲ್ಲೂ ಮೂರು ಸಾವಿರ ಮುನ್ನೂರು, ಮೂರು ಸಾವಿರ ಎರಡ್ನೂರು ಪಕ್ಕದಲ್ಲೇ, ಏನು ಒಂದು ನೂರು ಕಿಲೋಮೀಟರ್ ಅಲ್ಲ. ಬಟ್ ನಮ್ಮಲ್ಲಿ ಯಾಕೆ ಕೊಡ್ತಾ ಇಲ್ಲ ಅಂತ ನಮ್ದೊಂದು ಪ್ರಶ್ನೆ. ಆನಂತರ ನಮ್ಮಲ್ಲಿ ರಿಕವರಿ ತೋರಿಸ್ತಾ ಇದ್ದಾರೆ. ನಿಜವಾಗಿಯೂ ಆ ರಿಕವರಿ ಬರಲ್ಲ. ಈಗ ನೈನ್ ಪಾಯಿಂಟ್ ಸೆವೆನ್ ಫೈವ್ ಅದ, ಆ ರಿಕವರಿ ಬರ ನಮ್ದು ಹನ್ನೊಂದರ ಮೇಲೆ ಬರ್ತದೆ. ಅದಕ್ಕೆ ಈ ರಿಕವರಿ ನಮ್ಗೆ ಏನು ಬೇಕಾಗಿಲ್ಲ. ರಿಕವರಿ ನಾವು ಮುಂದಿನ ವರ್ಷ ತೊಗೊಂಡ್ಬರ್ತೇವೆ. ಆದ್ರೆ ಈ ವರ್ಷ ನಮ್ಗೆ ಕನಿಷ್ಠ ಏನಪ್ಪಾ ಅಂದ್ರೆ ಮೂರು ಸಾವಿರ ಒಂದ್ ನೂರು ರೂಪಾಯಿ ನಾವು ಕೊಡ್ಲೇಬೇಕಂತೇಳಿ ನಾವು ಡಿಮ್ಯಾಂಡ್ ಇಟ್ಟು ನಾವು ನಿನ್ನೆ ಏನು ಮೀಟಿಂಗ್ ಏನಪ್ಪಾ ಅಂದ್ರೆ ಅದು ಒಪ್ಲಿಲ್ಲ. ನಾವು ಏನಪ್ಪಾ ಅಂದ್ರೆ ಅಹೋರಾತ್ರಿ ಧರಣಿ ಕೂತೀವಿ. ಎಲ್ಲಿವರೆಗೆ ನಮ್ಮ ಮೂರ್ ಸಾವಿರ ಒಂದ್ ನೂರು ರೂಪಾಯಿ ಸಿಗ್ಲಿಲ್ಲ ಅಲ್ಲಿವರೆಗೆ ನಾವು ಧರಣಿ ಕೈ ಬಿಡಲ್ಲ ಅಂತೇಳಿ ಒಂದು ವಾಹಿನಿ ಮೂಲಕ ಸರ್ಕಾರಕ್ಕೆ ಮತ್ತು ಜಿಲ್ಲಾ ಆಡಳಿತಕ್ಕೆ ಮತ್ತು ಕಾರ್ಖಾನೆಯವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ.
ಸರ್, ಇವಾಗ ಆಂಧ್ರ ಮತ್ತು ಮಹಾರಾಷ್ಟ್ರದಲ್ಲಿ ಬೆಳೆಗೆ ಏನಪ್ಪಾ ಅಂತಂದ್ರ ಕಬ್ಬಿಗೆ ಎಷ್ಟು ಇದು ಬರ್ತದೆ ಇಳುವರಿ?
ಫುಲ್ ಐತಾರ ಫುಲ್ ಐತಾರ ಫುಲ್ ಐತಾರ ನಾಳೆಗೆ ಒಂದು ಬಸ್ ಬೆಂಗಳೂರಿಂದ ಸಾಯಂಕಾಲ ಬಿಡ್ತಾವ ನೋಡ್ರಿ ಏಳು We are we are L ಇದೆ.
ಎಲ್ಲ ಕಡೆನೂ ಎಲ್ಲಿಯೂ ನೋಡ್ರಿ ಹತ್ತರ ಕೆಳಗೆ ಬರ್ಲಿಕ್ಕೆ ಬರಂಗಿಲ್ಲ. ಎಲ್ಲಿ ಕಡಿಮೆ ಬರ್ತದೆ ಅಂದ್ರೆ ಮಂಡ್ಯ ಮೈಸೂರು.
ಅದು ಮತ್ತೊಂದು ಇನ್ನೊಂದು ಯಾವ್ದು ಅದಲ್ರಿ, ಅಲ್ಲೇ ಇದ್ರ ಮೇಲೆ ಆನಂದರಾವ್ ಸರ್ಕಲ್ ಮೇಲೆ
ಅವ್ರು ಏನ್ ಮಾಡ್ತಾರ ಅಂದ್ರ ಆರ್ ತಿಂಗಳ ಕಬ್ಬೆ ತಂದು ಕೊಡ್ತಾರ. ಅವ್ರು ಅಲ್ಲಿ ಹತ್ತು ತಿಂಗಳ ಕಾರ್ಖಾನೆ ಚಾಲು ಇರ್ತಾವ.
ಅವು ಎರಡು ಗಾಡಿ ಬರ್ತಾವ ಅಲ್ಲಿ we are L ಒಂದು,
ಹಿಂಗಾಗಿ ಅವರು ಐದ ಆರು ತಿಂಗಳಿಂದ ಎಂಟು ತಿಂಗಳು ಒಂಬತ್ತರಿಂದ ಅಲ್ಲಿ ಕಡಿಮೆ ಬರ್ತದೆ. ವಿನ ನಮ್ಮ ನಮ್ಮಲ್ಲಿ ಬೆಳಗಾವಿ ಇರ್ಬೋದು, ಬಿಜಾಪುರ ಇರ್ಬೋದು, ಆಮ್ಯಾಗ ಬಾಗಲಕೋಟೆ ಜಿಲ್ಲಾ ಇರ್ಬೋದು, ಬೀದರ್ ಜಿಲ್ಲಾ ಕನಿಷ್ಠ ಎಂತ ಇಲ್ಲರೂ ನಾವು ನವೆಂಬರ್ ಡಿಸ್ ನವೆಂಬರ್ದಾಗೂ ಇಲ್ಲ ಅಂದ್ರೂ ಹತ್ತು ಒಂಬತ್ತರ ಕೆಳಗೆ ಬರಂಗಿಲ್ಲ.
ಎಸ್ ಎಂ ಎಸ್ ಅವು ಎರಡು ಬರ್ತಾವ. ಟ್ರೈನು ಟ್ರೈನ್ ಗುಪ್ತ ಯಾವಾಗ ನೋಡ್ರಿ, ಎಸಿದಾಗ ಅದು
ಆದ್ರ ಡಿಸೆಂಬರ್ ಲಾಸ್ಟ್ ಹಿಡ್ಕೊಂಡು ನಿಮ್ಗೆ ಹನ್ನೊಂದು ಹನ್ನೆರಡು ತನಕ ಬರ್ತದ. ಜನವರಿ ಫೆಬ್ರವರಿಗೆ ಅಂತೂ ಮತ್ತೆ ಜಾಸ್ತಿನೇ ಬರ್ತದ. ಆದ್ರೆ ಲಾಸ್ಟಿಗೆ ರ್ಯಾಂಡಮ್ ಆಗಿ ಅವ್ರು ರಿಕವರಿ ತೆಗ್ದಾರ, ಅವಾಗಂತೂ ಹನ್ನೆ ಹನ್ನೊಂದು ಪ್ಲಸ್ಸೇ ಬರ್ತದ. ಆದ್ರೆ ನಮ್ಮ ಜಿಲ್ಲೆಯ ಕಾರ್ಖಾನೆಯವರು ನಮ್ಮನ್ನ ಕದ್ದು ಏನಪ್ಪಾ ಅಂದ್ರೆ ನಮ್ಗೆ ಒಂಬತ್ತುವರೆ, ಒಂಬತ್ತು ಐದು, ಒಂಬತ್ತು ಹದಿನೈದು, ಒಂಬತ್ತು ಎಪ್ಪತ್ತೈದು ಲಾಸ್ಟ್
ಆಯ್ತು ರೀ, ನಾ ಅಲ್ಲಿ ಒಳಗ್ ಸಿಕ್ಕಿದ್ದು ಮಾಡಿಸ್ತಾ ಹಿಂದೋದ್ರೆ
ಇವಾಗ ಎಷ್ಟು ಕೊಡ್ಬೇಕಂತ ತಮ್ಮ?
ತೋರಿಸ್ತಾ ಇದ್ದಾರೆ. ಈಗ ನಮ್ದಂತೂ ಮೂರ್ ಸಾವಿರ ಐದ್ನೂರು ರೂಪಾಯಿ ಮೊದಲೇ ಇಟ್ಟು ಡಿಮ್ಯಾಂಡು.
ಟ್ರೈನಿಗೆ ಅವಾಗ ನೋಡ್ತಾರೆ.
ಎರಡು ಸಲ ಏನ್ ಮೀಟಿಂಗ್ ಮಾಡಿದಾಗ ವಿಫಲರಾದಾಗ ಮೂರನೇ ಸಲ ನಾವು ಭೀ ಸ್ವಲ್ಪ ಏನೋ ಒಂದು ಇದರಿಂದ ಅನುಬಂಧ ಮಾಡಿ ಮೂರ್ ಸಾವಿರ ಕನಿಷ್ಠ ಒಂದ್ ನೂರು ರೂಪಾಯಿ ಆದ್ರ ನಮ್ಮ ಬೇಡಿಕೆ.
ಎಲ್ಲೋ ಒಂದ್ ಕಡೆ ನಮ್ಮ ಜಿಲ್ಲೆಗೆ ಏನಪ್ಪಾ ಅಂತಂದ್ರೆ ಮಲ್ತಾಯಿ ಧೋರಣೆ ಆಗ್ತಾ ಇದೆ ಅಂತ ಅನಿಸ್ತಾ ಇದೆ ತಮಗೆ?
ಇಲ್ಲ, ಇದಕ್ಕ ಮಲ್ತಾಯಕನ ನಮ್ದು ಏನ್ ಸರ್ಕಾರ ಇದು ನಮ್ಮ ಕಾರ್ಖಾನೆಯವ್ರ ಅವ್ರು ರೈತರ ಗುತ್ತಿಗೆ ಹೋಗ್ತಾರ. ಸರ್ಕಾರ ಅಂತೂ ಆಲ್ರೆಡಿ ಬಂದು ಅವ್ರು ಐವತ್ತು ಐವತ್ತು ಕೊಡ್ಲಾಕ ಏನೋ ಒಪ್ಕೊಂಡ್ರ. ಅದು ಇದಕ್ಕೂ ಏನ್ರ ಬಂದು ಸಹಾಯಧನ ನಾವು ಈಗ ಮತ್ತೊಂದ್ ಕಡೆ ಏನ್ ಹೇಳ್ತಾರ ಕಾರ್ಖಾನೆಯವರು, ಈಗ ಐದು ಸರ್ಕಾರ ಏನು ಇದು ಕೊಟ್ಟರಲ್ಲ ಫ್ರೀ, ಇದಕ್ಕೆ ಆರನೇದೊಂದು ಕೊಟ್ಟು ಪ್ರತಿ ಟನ್ನಿಗೆ ಏನಪ್ಪಾ ಅಂದ್ರೆ ಮುನ್ನೂರು ಕೊಡ್ರಿ ಅಂತ ಅವ್ರು ಕೇಳತ್ತಾರ. ಅದು ನಮಗ್ ಬೇಕಾಗಿಲ್ಲ. ಅದಕ್ಕೆ ನಮಗೇನ್ ಬೇಕು ಅಂದ್ರೆ ನೀವು ಏನು ಮಾಡಿ ಸರ್ಕಾರ ಕೊಡ್ರಿ, ಕಾರ್ಖಾನೆಯವ್ರು ಕೊಡ್ರಿ, ನನಗೆ ಕಮಿಷನ್ ಏನಪ್ಪಾ ಅಂದ್ರೆ ಮೂರ್ ಸಾವಿರ ಒಂದ್ನೂರು ರೂಪಾಯಿ ಕೊಡ್ಲೇಬೇಕಂತ ನಮ್ದು ಒತ್ತಾಯ ಅದ.
ರೈತ ದೇವೋಭವ, ರೈತ ದೇಶದ ಬೆನ್ನೆಲುಬು, ಹೀಗೆ ಹಲವಾರು ಸಲ ಹೇಳೋದು ಪ್ರತಿಯೊಂದು ಕಡೆ ಹೇಳ್ತಾರೆ. ಆದರೆ ರೈತರಿಗೆ ತುಂಬಾ ಮೋಸ ಆಗ್ತದೆ. ಪ್ರತಿಯೊಂದು ಅಗ್ರಿಕಲ್ಚರ್, ಹಾರ್ಟಿಕಲ್ಚರ್, ಸೆರಿಕಲ್ಚರ್ ಪ್ರತಿಯೊಂದು ಕ್ಷೇತ್ರದಲ್ಲಿನೂ ರೈತರಿಗೆ ಮೋಸ ಆಗ್ತದೆ. ಈಗ ಕಬ್ಬು ಬೆಳೆಗಾರರಿಗೆ ಒಂದು ಎಲ್ಲ ಜಿಲ್ಲೆಯಲ್ಲಿ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಕೊಡ್ತಾ ಇದ್ದಾರೆ. ಕೆಲವೊಂದು ಜಿಲ್ಲೆಗಳಲ್ಲಿ ಘೋಷಣೆ ಆಗಿದೆ, ಕೊಡ್ತೀವಂತ ಒಪ್ಕೊಂಡಿದ್ದಾರೆ. ಈ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಎರಡ್ ಸಾವಿರದ ಒಂಬೈನೂರ ಕೊಡ್ತೀವಿ ಅಂತ ಅಂದಾಗ ನಮ್ಮ ಎಲ್ಲ ರೈತ ಮುಖಂಡರು ಎಲ್ಲರೂ ಸೇರ್ಕೊಂಡು ಅದಕ್ಕೆ ರೈತರು ಸೇರ್ಕೊಂಡು ಇದಕ್ಕೆ ಒಪ್ಲಿಲ್ಲ. ಅದಕ್ಕ ಮೂರ್ ಸಾವಿರದ ಒಂದೂರು ರೂಪಾಯಿ ಆದ್ರೂ ಕೊಡ್ಬೇಕು. ಎಫ್ ಆರ್ ಪಿ ಪ್ರಕಾರ ನಾಲ್ಕು ಸಾವಿರದ ಎರಡ್ ನೂರ ಐವತ್ತು ರೂಪಾಯಿ ಬರ್ಬೇಕು ಅಂತ ಘೋಷಣೆ ಆದಾಗ ಅಲ್ಲಿ ಆ ಒಂದು ಟ್ರಾನ್ಸ್ಪೋರ್ಟೇಷನ್ ಚಾರ್ಜು, ಲೇಬರ್ ಚಾರ್ಜು ಒಂದು ಏಳ್ನೂರ ಐವತ್ತು ರೂಪಾಯಿ ಕಟ್ಟಾದಾಗ ಮೂರ್ ಸಾವಿರದ ಐದ್ನೂರು ರೂಪಾಯಿ ಆದ್ರೂ ಬರ್ಬೇಕಾಗಿತ್ತು. ಆದ್ರೂ ಕೂಡ ನಮ್ಮ ರೈತರು ನಮ್ಮ ಫ್ಯಾಕ್ಟ್ರಿ ಉಳಿಲಿ ಅಂತೇಳಿ ಒಂದು ಒಳ್ಳೆಯ ವಿಚಾರ ಮಾಡಿಕೊಂಡು ಒಂದು ಮೂರ್ ಸಾವಿರದ ಒಂದೂರು ಕೊಟ್ಟರು ಪರವಾಗಿಲ್ಲ. ಬೇರೆ ಜಿಲ್ಲೆಯಲ್ಲಿ ಮೂರ್ ಸಾವಿರದ ಮುನ್ನೂರು ಕೊಟ್ಟಿದ್ದಾರೆ. ಆ ಮೂರ್ ಸಾವಿರ ಮುನ್ನೂರಲ್ಲಿ ಎರಡ್ ನೂರು ರೂಪಾಯಿ ಒಂದು ಒಳ್ಳೆ ಮನೋಭಾವನೆ ಇಟ್ಕೊಂಡು ನಮ್ಮ ಫ್ಯಾಕ್ಟ್ರಿ ಬೆಳೀಲಿ, ನಮ್ಮ ಎಲ್ಲನೂ ಪ್ರಗತಿ ಆಗ್ಲಿ ನಮ್ಮ ಜಿಲ್ಲೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಮೂರ್ ಸಾವಿರದ ಒಂದೂರು ರೂಪಾಯಿ ಬೇಡ್ತಾ ಇದ್ದಾರೆ. ಇದಕ್ಕೆ ಸರ್ಕಾರ ಮತ್ತು ಫ್ಯಾಕ್ಟ್ರಿಯವರು, ನಮ್ಮ ಜಿಲ್ಲಾಡಳಿತ ಇದಕ್ಕೆ ಒಂದು ಒಳ್ಳೆ ನಿರ್ಧಾರ ತಗೊಂಡಿದ್ದಾರೆ ರೈತರು ಅನ್ಕೊಂಡು ಈ ಒಂದು ಮೂರ್ ಸಾವಿರದ ಒಂದೂರು ರೂಪಾಯಿ ಕೊಡ್ಲೇಬೇಕು. ಕೊಡ್ಲಿಲ್ಲ ಅಂತಂದ್ರೆ ನಮ್ಮ ಎಲ್ಲ ರೈತರು, ರೈತ ಸಂಘದ ಮುಖಂಡರು, ರೈತರ ಜಿಲ್ಲಾ ಅಧ್ಯಕ್ಷರುಗಳು ಎಲ್ಲರೂ ಸೇರ್ಕೊಂಡು ಒಂದು ಮೀಟಿಂಗ್ ಕರ್ಕೊಂಡು ಮುಂದಿನ ದಿನಗಳಲ್ಲಿ ಕೊಡ್ಲಿಲ್ಲ ಅಂತಂದ್ರೆ ಉಗ್ರವಾದ ಹೋರಾಟ ಮಾಡ್ತೀವಿ. ಮತ್ತ ಇದಕ್ಕ ಎಲ್ಲ ಆ, ಜಿಲ್ಲಾಡಳಿತನೇ ಹೊಣೆಗಾರ. ಏನೇ ಅನಾಹುತ ಆದ್ರೂ ಕೂಡ ಜಿಲ್ಲಾಡಳಿತ ಮತ್ತು ಸರ್ಕಾರನೇ ಹೊಣೆಗಾರ ಅಂತ ಹೇಳಿ ನಾನು ಇಷ್ಟು ಹೇಳಕ್ ಬಯಸ್ತೀನಿ. ನನ್ನ ಹೆಸರು ಶಿವಕಾಂತ್ ಖಂಡೆ, ರೈತ ಸಂಘ ಅಧ್ಯಕ್ಷ.
ತಮ್ಮ ಹೆಸರು?